ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಚಾಮರಸ ಮಾಲಿ ಪಾಟೀಲ್
ನಿಧಾನಕ್ಕೆ ಹೇಳು.
ಚಾಮರಸ ಮಾಲಿ ಪಾಟೀಲ್ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರು ಮತ್ತು ಸರ್ವೋದಯ ಕರ್ನಾಟಕ ಪ- ಪಕ್ಷದ ಅಧ್ಯಕ್ಷರು.
ಓಕೆ ಓಕೆ
ನಾನು ಎನ್ ಡಿ ವಸಂತ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಗೋಪಾಲ್ ಪಾಪೇಗೌಡ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ. ನಾಗಪ್ಪ ಉಂಡಿ,
ಹೆಸರು ಹೇಳಾಕತ್ತಾರ ಹೋಗು.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು.
ಉಂಡಿ ಫ್ರಮ್ ಧಾರವಾಡ ಉಂಡಿ.
ನಾಗಪ್ಪ ಉಂಡಿ. ಸಿದ್ದನಗೌಡ ಪಾಟೀಲ್, ಕರ್ನಾಟಕ ರಾಜ್ಯ ರೈತ ಸಂಘದ ಯುವ ಘಟಕದ ರಾಜ್ಯ ಸಂಚಾಲಕರು.
ಮೋತಿರಾಮ್ ಅಪ್ಪಯ್ಯ ಬಂದಿದ್ದಾರೆ.
ಅಪ್ಪ ಸಾಹೇಬ್ ಯರ್ನಾಳ್ ಅವರಲ್ಲಿ ಹಿಂದೆ ಕೂತಿದ್ದಾರೆ, ಬರಲ್ಲ.
ಈ ಕಡೆ ಬರ್ರಿ. ಇತಿಹಾಸದಲ್ಲಿ ದಾಖಲಾಗುವಂತಹ ಜನ ಬೀದಿಗಿಳ್ತಾರೆ. ಆ ಮಟ್ಟಕ್ಕೆ ನಾವು ತಯಾರಿ ಮಾಡ್ಕೊಳ್ತೀವಿ. ಯಾಕೆ ಅಂದರೆ ಒಂದು ಕಡೆ ದೊಡ್ಡ ವಿಚಾರ ಜಾಸ್ತಿ ಆಗ್ಬೋದು, ಒಂದೆರಡು ಲಿಂಕ್ ಮಾಡಿ ಹೇಳ್ಬಿಟ್ಟು ಮುಗಿಸ್ತೀನಿ. ಭೂಸ್ವಾಧೀನ ಕಾಯ್ದೆ ಇತ್ತು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಬ್ರಿಟಿಷ್ ಇಂಡಿಯಾದಲ್ಲಿ ಮಾಡಿದ್ದು. ಅದರಲ್ಲಿ ಎಮಿನೆಂಟ್ ಡಾಮಿನೋ ಅಂತ ಒಂದು ಕ್ಲಾಸ್ ಇತ್ತು, ಸಾರ್ವಭೌಮತ್ವ ಸರ್ಕಾರಕ್ಕಿತ್ತು. ಯಾವ ಭೂಮಿನಾದರೂ ಕೂಡ ನಾವು ಕಂಪಲ್ಸರಿ ಅಕ್ವಿಸಿಷನ್ ಸಾರ್ವಜನಿಕ ಉದ್ದೇಶಕ್ಕೆ ಕಿತ್ಕೋಬೋದಂತ ಕಾನೂನಿತ್ತು. ದೊಡ್ಡ ಹೋರಾಟ ನಡೆದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಕಾನೂನು ಮತ್ತು ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಅದು ಏನು ಸಂಪೂರ್ಣ ರೈತರ ಪರವಾಗಿದೆ ಅಂತ ಇರೋದ್ರಲ್ಲಿ ಪರವಾಗಿಲ್ಲ. ಅದರಲ್ಲಿ ಎಂಬತ್ತು ಭಾಗ ರೈತರು ಒಪ್ಪಿಗೆ ಇರಬೇಕಾಯ್ತು. ಎನ್ವೈರನ್ಮೆಂಟಲ್ಲು ಆ ಪರಿಸರದ ಬಗ್ಗೆ ಆಗುವಂಥ ಸ್ಟಡಿ ಮಾಡಬೇಕಾಯಿತು. ಭೂಸ್ವಾಧೀನ ಆದಮೇಲೆ ಅಲ್ಲಿ ಸ್ಥಿರ ಸ್ವತ್ತುಗಳು ಕಳ್ಕೊಂಡವ್ರು ಬದುಕು ಹೆಂಗಾಗತ್ತೆ ಅನ್ನೋಕ್ಕೆ ಸೋಷಿಯಲ್ ಇಂಪ್ಯಾಕ್ಟ್ ಸ್ಟಡೀಸ್ ಮಾಡಬೇಕಾಗಿತ್ತು. ಅವೆಲ್ಲ ನೀತಿಯನ್ನು ಬಿಟ್ಟು ಇವರು ಇವತ್ತು ಅಕ್ವಿಷನ್ ಮಾಡ್ಕೊತಾ ಇದ್ದಾರೆ ಬೇರೆ ಬೇರೆ ಆ್ಯಕ್ಟಲ್ಲಿ. ಕರ್ನಾಟಕದಲ್ಲಿ ಕೆ ಡಿ ಬಿ ಆ್ಯಕ್ಟಲ್ಲಿ ಮಾಡ್ತಾರೆ, ಈಗ ಬೆಂಗಳೂರು ಬಂದರೆ ಬಿ ಡಿ ಆ್ಯಕ್ಟ್ ಮಾಡ್ತಾರೆ, ನಗರಾಭಿವೃದ್ಧಿ ಕಾಯ್ದೆಗಳ ಪ್ರಕಾರ ಮಾಡಿ ಅದನ್ನು ವೈಲೇಷನ್ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ನಾವು ದೇವನಹಳ್ಳಿ ಹೋರಾಟವನ್ನು ನಮ್ಮ ಸ್ನೇಹಿತ ನಮ್ಮ ಗೌರವಾಧ್ಯಕ್ಷರು ಪ್ರಸ್ತಾಪ ಮಾಡಿದ್ರು. ಹದಿಮೂರು ಹಳ್ಳಿಯ ಹೋರಾಟಗಾರರು ಸಾವಿರದ ನೂರ ತೊಂಬತ್ತೆಂಟು ದಿನ ಮಾಡಿದ್ರು ಸಂಯುಕ್ತ ಹೋರಾಟ. ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ ಇದ್ದೀವಿ ನಾವು. ದೊಡ್ಡ ಹೋರಾಟ ಆದಮೇಲೆ ಎಲ್ಲರ ಮಾಧ್ಯಮದವ್ರ ಸಹಕಾರ ಹೆಚ್ಚು ಸಿಕ್ತು, ಕಲಾವಿದರ ಸಹಕಾರ ಹೆಚ್ಚು ಸಿಕ್ತು, ಸಾಹಿತಿಗಳ ಸಹಕಾರ ಸಿಕ್ತು. ನಮ್ಮ ರಾಜ್ಯ ಬಿಟ್ಟು ಬೇರೆ ಡೆಲ್ಲಿಯಲ್ಲಿ ಸಂಯುಕ್ತ ಹೋರಾಟದವ್ರು ಬಂದರು, ಸಂಯುಕ್ತ ಕಿಸಾನ್ ಮೋರ್ಚಾದವರು, ಬೇರೆ ಬೇರೆ ದೇಶದಿಂದ ವ್ಯಾಪಕವಾದ ಬೆಂಬಲ ಬಂತು. ಈ ಹಿನ್ನೆಲೆಯಲ್ಲಿ ನಿಮ್ಮ ಜಿಲ್ಲೆಯವರೇ ಕೈಗಾರಿಕೆ ಮಂತ್ರಿಯವರು ಎಂ ಬಿ ಪಾಟೀಲರು ಹಠ ಹಿಡಿದ್ಬಿಟ್ಟಿದ್ರು, ಹಠ ಹಿಡಿದ್ಬಿಟ್ಟಿದ್ರು. ಅವ್ರನ್ನೇ ಕುರಿತು ಸ್ವಲ್ಪ ಕೆಲವು ಮಾತಾಡ್ತಿದ್ದೀನಿ, ನಾವು ವೈಯಕ್ತಿಕ ಹೋಗಲ್ಲ ಪಾಲಿಸಿ ಮ್ಯಾಟ್ರಿಗೆ. ಹಠ ಹಿಡಿದು ಇದನ್ನು ಬಿಟ್ಬಿಟ್ರೆ ಕಾರ್ಖಾನೆಗಳು ಆಂಧ್ರಕ್ಕೆ ಹೋಗ್ಬಿಡ್ತವೆ, ನಮ್ಮ ದೇಶಕ್ಕೆ ಬರಲ್ಲ ಅಂತ.
ನಮ್ಮ ಸ್ನೇಹಿತರೊಬ್ಬರು ಮಾತಾಡ್ತಾ ಹೇಳ್ತಾರೆ, ವಿಧಾನಸೌಧ ಅವ್ರು ಕೇಳಿದ ಕಡೆ ಭೂಮಿ ಕೊಡಬೇಕು ಅಂದರೆ, ಅವ್ರು ಕೇಳಿದ ಕಡೆ ಭೂಮಿ ಕೊಡಬೇಕು ಅಂದರೆ ವಿಧಾನಸೌಧನೂ ಕೇಳ್ತಾರೆ ಕೊಟ್ಬಿಡಿ ಅಂತ ಹೇಳಿದರು. ಅದರಿಂದ ಭಾಳ ದೊಡ್ಡ ಹೋರಾಟದಿಂದ ನಾವು ಭೂಮಿನ ಉಳಿಸ್ಕೊಂಡಿದ್ದೀವಿ. ಎಂ ಬಿ ಪಾಟೀಲ್ಗೆ ಹೇಳ್ತಿದ್ದೀವಿ, ನೀವು ರೈತರ ಮಗ ಅಂತ ಪದೇ ಪದೇ ನಮ್ಮ ಭಾಷಣದಲ್ಲಿ ಹೇಳ್ತಿದ್ದೀರಿ, ಮೀಟಿಂಗಲ್ಲೂ ಹೇಳ್ತಾ ಇದ್ದೀರಿ, ಮಾಧ್ಯಮದ ಸಂದರ್ಶನಗಳಲ್ಲೂ ಹೇಳ್ತಾ ಇದ್ದೀರಿ. ಇರ್ಬೋದು, ನೀವು ರೈತ ಕುಟುಂಬದ ಬಂದಿದ್ದೀರಿ, ಅದ್ರ ಬಗ್ಗೆ ನಾವು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಅದೇ ನಿಜವಾದ ರೈತನ ನೆಲದಲ್ಲಿ ನಿಂತು ನೀವು ಆಲೋಚನೆ ಮಾಡಬೇಕು. ರೈತ ಕುಟುಂಬ ಬಂದಲ್ಲ, ರೈತನ ಪರಿಸ್ಥಿತಿಯನ್ನು ಬೆವರು ಸುರಿಸಿ ಕೆಲಸ ಮಾಡ್ತಾನಲ್ಲ ಭೂಮಿ, ಅವನ ನೆಲದಲ್ಲಿ ಅವನ ವಾತಾವರಣದಲ್ಲಿ ನಿಂತು ಮಾತಾಡಿದ್ರೆ ರೈತರ ಬಗ್ಗೆ ಒಂದು ಗೌರವ ಬರುತ್ತೆ. ಯಾಕೆ ಅಂದರೆ ಭೂಮಿನ ಸ್ವಾಧೀನಕ್ಕೆ ನಾವು ಕೈಗಾರಿಕೆಗಳು ವಿರೋಧಿ ಅಲ್ಲ. ಎಂಥ ಕೈಗಾರಿಕೆ ಬೇಕು ಅಂತ ನಮ್ಮ ನಿಲುವಿದೆ ಚಳವಳಿಗಾರರಿಗೆ. ಝೋನ್ ಮಾಡಿ, ಕೈಗಾರಿಕೆ ಡಿಸೆಂಟ್ರಲೈಸೇಷನ್ ಮಾಡಿ, ಲ್ಯಾಂಡ್ ಯೂಸ್ ಪಾಲಿಸಿ ಮಾಡಿ, ಕೈಗಾರಿಕೆ ನೀತಿ ಮಾಡಿ, ಸಮಗ್ರ ಕೃಷಿ ನೀತಿ ಮಾಡಿ, ಯಾವುದಾದ್ರು ಆದ್ಯತೆ ಕೊಡಬೇಕು ಅನ್ನೋದು ಮಾಡಿ. ಡಿಸೆಂಟ್ರಲೈಸ್ ತಮಿಳುನಾಡು ನಮ್ಮ ಮಾದರಿಯಾಗಿದೆ. ಯಾವ ಜಿಲ್ಲೆಯಲ್ಲಿ ಯಾವ ಕಾರ್ಖಾನೆ ಹಾಕಬೇಕು, ಎಷ್ಟು ಭೂಮಿ ಉಪಯೋಗಿಸ್ಬೇಕು, ಎಂಥ ಭೂಮಿ ತಗೋಬೇಕು. ಕೃಷಿ ಯೋಗ್ಯವಾದ ಭೂಮಿ ತಗೊಬಾರ್ದು, ಕೃಷಿ ಯೋಗ್ಯವಾದ ಭೂಮಿಯನ್ನು ತಗೊಳ್ಬಾರ್ದು. ಯಾಕೆಂದರೆ ಇಲ್ಲಿ ಯಾವ ಕಾರ್ಖಾನೆ ಉತ್ಪನ್ನಕ್ಕಿಂತ, ನೆನ್ನೆ ಒಬ್ಬ ಸ್ವಾಮೀಜಿ ಮಾತಾಡ್ತಿದ್ರು, ಜಿಗಳು G two G three G four G five G ಅಂತ ಬರ್ತದೆ. ಆದರೆ ಅವೆಲ್ಲಕ್ಕಿಂತ ಗಂಜಿ ಕೊಡೋದು ಮುಖ್ಯ ಅಂತ. ಗಂಜಿ ಕೊಡದೆ ಗಂಜಿ ಇಲ್ಲದೆ ಜಿ ಇಲ್ಲದೆ ಇರ್ಬೋದು ನಾವು, ಹೊಟ್ಟೆಗೆ ಗಂಜಿ ಇಲ್ಲದೆ ಇರೋಕ್ಕಾಗಲ್ಲ. ಅದರಿಂದ ದೇಶ ಸುಭಿಕ್ಷವಾಗಿರಬೇಕು ಅಂದ್ರೆ ಆಹಾರ ಭದ್ರತೆ ಕೊಡಬೇಕು. ಅದಕ್ಕೆ ಕರ್ನಾಟಕದ ಅಭಿವೃದ್ಧಿ ಮಾದರಿಗಳನ್ನ ತಯಾರು ಮಾಡಿ ಅಂತ. ಕೃಷಿ ಅಭಿವೃದ್ಧಿ ಹೆಂಗಿರಬೇಕು, ಕೈಗಾರಿಕಾ ಅಭಿವೃದ್ಧಿ ಹೆಂಗಿರಬೇಕು, ಬೇರೆ ಬೇರೆ ಕ್ಷೇತ್ರದ ಅಭಿವೃದ್ಧಿಗಳು ಹೆಂಗೆ ಬೇಕು, ಅದಕ್ಕೆ ಒಂದು ನೀಲಿ ನಕ್ಷೆ ಮಾಡಿ. ನಾವು ಸಿವಿಲ್ ಸೊಸೈಟಿಯವರಾಗಿ ಚಳವಳಿಗಳ ಜವಾಬ್ದಾರಿ ಇದೆ, ನಾವು ಎಕ್ಸ್ಪರ್ಟ್ಗಳ ಚರ್ಚೆ ಮಾಡ್ತೀವಿ. ನಾವು ಕರ್ನಾಟಕದ ಮಾದರಿ ಇಡಬೇಕು ಅಂತ ನಿಮಗೆ ಕೊಡ್ತೀವಿ. ಸಾರ್ವಜನಿಕ ಚರ್ಚೆ ಮಾಡೋಣ, ಸರ್ಕಾರ ಮತ್ತು ಸಿವಿಲ್ ಸೊಸೈಟಿಯವರು. ಅದು ಮಾಡಿಬಿಟ್ರು ಫಲವತ್ತಾದ ಭೂಮಿ ಕೈಗಾರಿಕೆ ಬರ್ತಾರೆ ಅಂತಂದರೆ ಎಲ್ಲನೂ ಕೊಟ್ಬಿಟ್ರೆ ರೈತ ಎಲ್ಲಿ ಹೋಗ್ಬೇಕು? ಮೂರು ಕಾಸಿನ ಪರಿಹಾರ ತಗೊಳ್ಳೋದಕ್ಕೆ. ಅದಕ್ಕೆ ಎಂ ಬಿ ಪಾಟೀಲ್ರಿಗೆ ನಾವು ಹೇಳ್ತೀವಿ, ಅವ್ರು ವೈಯಕ್ತಿಕವಾಗಿ ನಾನು ಟೀಕೆ ಮಾಡ್ತಿಲ್ಲ, ನಿಮ್ಮ ಕೈಗಾರಿಕೆ ಬೆಳೆಸಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಂದರೆ ಇನ್ನೂ ಒಂದು ನಿಮಗೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ, ಈ ಸವಾಲು ಅಂತ ಹೇಳಲ್ಲ, ಸವಾಲಂತ ಸ್ವೀಕರಿಸಿದ್ರು ತೊಂದರೆ ಇಲ್ಲ. ಇಲ್ಲಿವರೆಗೆ ಸಾವಿರದ ಒಂಬೈನೂರ ಅರವತ್ತಾರು ಕೆ ಡಿ ಬಿ ರಚನೆ ಆಗಿದೆ, ಕೆ ಡಿ ಬಿ ಆ್ಯಕ್ಟ್ ಬಂದಿದೆ. ಅದುವರೆಯಿಂದ ಇದುವರೆಗೆ ಕರ್ನಾಟಕದಲ್ಲಿ ಎಷ್ಟು ಭೂಮಿಯನ್ನು ವಶಪಡಿಸ್ಕೊಂಡಿದ್ದೀರಿ? ಆ ವಶಪಡಿಸ್ಕೊಂಡಂಥ ಭೂಮಿ ಅದೇ ಉದ್ದೇಶಕ್ಕೆ ಬಳಕೆಯಾಗಿದೆಯಾ ಅಥವಾ ಅನ್ಯ ಉದ್ದೇಶಕ್ಕೆ ಮಾರ್ಪಾಡಾಗಿದೆಯಾ, ಬೈಪಾಸ್ ಬೈಪಾಸ್ ಆಗಿದೆಯಾ, ಅಥವಾ ಪಾಳೆಷ್ಟಿದೆ? ಇವುಗಳ ನಿಮ್ಮ ವೆಬ್ಸೈಟ್ ಕೆ ಡಿ ಬಿ ಕೈಗಾರಿಕಾ ಮಂತ್ರಿ, ನೀವು ಕರ್ನಾಟಕ ಪ್ರದೇಶ ಅಭಿವೃದ್ಧಿಯ ಅಭಿವೃದ್ಧಿ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದೆಯಲ್ಲ, ಅದರ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿ ಸಾರ್ವಜನಿಕ ಮಾಹಿತಿಗೆ. ಯಾಕೆ ಕದ್ದು ಮುಚ್ಚಿಟ್ಕೊಂಡಿದ್ದೀರಿ? ಮಾಹಿತಿ ಹಕ್ಕಲ್ಲಿ ಕೊಟ್ಟರು ಕೊಡೋದಿಲ್ಲ, ಮಾಹಿತಿ ಹಕ್ಕಲ್ಲಿ ಕೊಟ್ಟರು ಕೊಡೋದಿಲ್ಲ. ಕೆ ಡಿ ಬಿಯಲ್ಲಿ ಅಲ್ಲಿ ಆರು ಸಾವಿರ ಎಕರೆ ತಗೊಂಡಿದ್ದಾರೆ ದೇವನಹಳ್ಳಿಲಿ, ಇನ್ನೂ ಎರಡು ಸಾವಿರ ಎಕರೆ ಪಾಳು ಬಿದ್ದಿದೆ. ಯಾಕೆ ಇಟ್ಕೊಂಡಿದ್ರಿ ಪಾಳು? ಕೊಡಿ ಇಂಡಸ್ಟ್ರಿಗೆ.
ನೂರ ಆರು ಎಕರೆ, ನೂರ ಎಂಬತ್ತಾರು ಎಕರೆ ಚಾಣಕ್ಯ ವಿಶ್ವವಿದ್ಯಾಲಯ ಕೊಟ್ಟಿದ್ದಾರೆ. ಚಾಣಕ್ಯ ವಿದ್ಯಾಲಯ ಕೈಗಾರಿಕೆನ ದೊಡ್ಡ ಕಾರ್ಪೊರೇಟ್ಗೆ ಅಪಾರ್ಟ್ಮೆಂಟ್ ಕೊಟ್ಟ ಕೊಟ್ಟಿದ್ದಾರೆ. ಯಾವ ಸರ್ಕಾರ ಕೊಟ್ಟಾರ ಕೊಟ್ಟಿರಲಿ, ಈ ಸರ್ಕಾರ ಕೊಡ್ಬೋದು. ಅಪಾರ್ಟ್ಮೆಂಟ್ ಕೈಗಾರಿಕೆನ ರಿಯಲ್ ಎಸ್ಟೇಟ್ ಲಾಬಿ ಅವರಿಗೆಲ್ಲ ಕೈಗಾರಿಕೆ ಆಕ್ಟ್ ತಗೊಂಡು ಉದ್ದೇಶ ಮಾಡ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ನೀವು ರೈತರು ಮಗನಾಗಿದ್ದರೆ ರೈತರ ನೆಲದಲ್ಲಿಟ್ಟು ರೈತರು ಉಳಿಸುವಂಥ ಆದ್ಯತೆ ಕೊಡಿ. ಕೈಗಾರಿಕೆ ಬೆಳೆಯಕ್ಕೆ ನಾವು ಸಪೋರ್ಟ್ ಇದೆ. ಎಂಥ ಕೈಗಾರಿಕೆ ಬೇಕು ಅನ್ನೋ ಸಲಹೆ ಕೊಡುವಂಥ ನಮ್ಮಲ್ಲಿ ನೂರೆಂಟು ಜನ ಇದ್ದಾರೆ. ಅದೇ ಹೇಳ್ಬೇಕಾದದ್ದು. ಎಂ ಬಿ ಪ ಇಲ್ಲಿಯೇ ನಮ್ಮ ನಿಮ್ಮ ಇದೇ ಜಿಲ್ಲೆಯವರು ನಮ್ಮ ಕೃಷಿ ಸಚಿವರು ಶಿವಾನಂದ ಪಾಟೀಲ್ ಇದ್ದಾರೆ. ಅವ್ರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಧಿಕಾರಕ್ಕೆ ಬಂದು ಕೃಷಿ ಮಾರುಕಟ್ಟೆ ಸಚಿವರಾದ ತಕ್ಷಣವೇ ಕೃಷಿ ಎ ಪಿ ಎಂ ಸಿ ಕಾಯ್ದೆಗೆ ಯಡಿಯೂರಪ್ಪ ಸರ್ಕಾರ ಇದಾಗೆ ಸಬ್ ಕ್ಲಾಸ್ ಟು ಏಯ್ಟ್ಗೆ ತಿದ್ದುಪಡಿ ತಂದು ಸಬ್ ಕ್ಲಾಸ್ ಟೂ ಮಾಡಿದರು. ಖಾಸಗಿ ಅವರು ಮಾರ್ಕೆಟ್ ಕೊಟ್ಟಿದ್ರು. ಅದರಿಂದ ಎ ಪಿ ಎಫ್ ಸಿ ಮುಚ್ಚೋ ಕಾಲ ಬಂದಿತ್ತು. ಒಂದು ಪ್ರಯತ್ನ ಮಾಡಿದ್ರು. ಕೆಳಮನೆಯಲ್ಲಿ ಅವರು ಬಹುಮತ ಇತ್ತು, ಕಾಂಗ್ರೆಸ್ಗೆ ಬಂತು, ಮೇಲ್ಮೇಲೆ ಬಿದ್ದೋಯ್ತು. ಆಮೇಲೆ ಒಂದು ಸೆಲೆಕ್ಷನ್ ಕಮಿಟಿ ಒಂದು ಬ್ಯಾಲೆನ್ಸ್ ಇದೆ. ಈಗ ಇನ್ನೇನು ಈ ತಿಂಗಳು ಜಾಸ್ತಿ, ಈ ತಿಂಗಳು ಮುಂದಿನ ತಿಂಗಳು ಬಹುಮತ ಬರುತ್ತೆ ಮೇಲ್ಮೇಲು ಕಾಂಗ್ರೆಸ್ಗೆ. ಮತ್ತೊಮ್ಮೆ ಅದು ಮಂಡಿಸಿ ರೈತ ಪರವಾದಂಥ ಮಾರ್ಕೆಟನ್ನು ಮಾಡಿ ಅಂತ ಅವ್ರನ್ನ ವಿನಂತಿ ಮಾಡ್ತಿದ್ದೀನಿ. ಅವ್ರು ಪ್ರಯತ್ನ ಮಾಡಿದ್ದಾರೆ. ಕೃಷಿ ಮಾರುಕಟ್ಟೆ ಇದಕ್ಕೆ ಸ್ವಲ್ಪ ಉಳಿಸೋಕ್ಕೆ ಭಾಳ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರ ಪರವಾಗಿ ಧನ್ಯವಾದನೂ ಕೂಡ ರೈತ ಸಂಘ ಹೇಳಿದ್ದೀವಿ. ಒಳ್ಳೆ ಕೆಲಸ ಮಾಡಿದ್ರೆ ಧನ್ಯವಾದ ಹೇಳಬೇಕು. ಈ ಸರ್ಕಾರನೂ ಕೂಡ ದೇವನಹಳ್ಳಿ ಹೋರಾಟಕ್ಕೆ ಮಾಡೋದು ಭೂಮಿನ ವಾಪಸ್ ತಗೊಂಡಿದೆ, ಈಗ ವಾಪಸ್ ಬಿಟ್ಟಿದೆ. ಅದಕ್ಕೂ ಕೂಡ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಿದ್ದೀವಿ. ವಿಶೇಷವಾಗಿ ಸಿದ್ದರಾಮಯ್ಯನವರು ಕೂಡ ಅಭಿನಂದನೆ ಸಲ್ಲಿಸಿದ್ದೀವಿ. ಆದರೆ ಈ ಮೂಲಕ ಮತ್ತೆ ರಾಜ್ಯ ಸರ್ಕಾರಕ್ಕೆ.